ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ನಿಮಗೆ ಒಂದು ಪ್ರಶ್ನೆಯನ್ನ ಕೇಳಬೇಕು. ನಿಮ್ಮ ಹೃದಯದಲ್ಲಿ ಒಂದು ಕನಸು ಇದೆ ಅಲ್ವಾ? ಆದರೆ ಅದನ್ನು ಯಾರಿಗೂ ಕೂಡ ಹೇಳಿಕೊಳ್ಳಲಾಗ್ತಾ ಇಲ್ಲ. ರಾತ್ರಿ ಮಲಗುವಾಗ ಆ ಕನಸು ನೆನಪಾಗಿ ಕಣ್ಣು ತೇವವಾಗಿರುವ ಅನುಭವ ನಿಮಗಿದೆಯಾ? ನೀವು ಗೊತ್ತಿಲ್ಲದೆ ಪ್ರತಿದಿನ ಒಂದು ಶಕ್ತಿಯ ಜೊತೆ ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾ? ಆ ಶಕ್ತಿ ನಿಮ್ಮ ಮಾತನ್ನ ಕೇಳ್ತಾ ಇದೆ, ನಿಮ್ಮ ನೋವುಗಳನ್ನ ಕೇಳ್ತಾ ಇದೆ, ನಿಮ್ಮ ಕನಸನ್ನು ಕೂಡ ಕೇಳ್ತಾ ಇದೆ. ಆ ಶಕ್ತಿಯ ಹೆಸರೇ ಬ್ರಹ್ಮಾಂಡ, ಅಂದ್ರೆ ಯೂನಿವರ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಯಾಕೆ ಸಿಕ್ಕಿದೆ ಗೊತ್ತಾ? ಯಾಕಂದ್ರೆ ನಿಮ್ಮ ಕನಸು ಈಗ ನಿಜವಾಗುವಂತಹ ಸಮಯ ಬಂದಿದೆ. ಹೌದು ಸ್ನೇಹಿತರೆ, ಬಹಳ ಜನ ಕೇಳ್ತಾರೆ, ಯೂನಿವರ್ಸ್ ಅಂದ್ರೆ ಏನು, ಅದು ನಮ್ಮ ಮಾತನ್ನ ಯಾವ ರೀತಿಯಾಗಿ ಕೇಳುತ್ತೆ, ಇದು ಕಲ್ಪನೆನಾ ಅಥವಾ ನಿಜಾನಾ? ಇಲ್ಲಿ ನಾನು ಮತ್ತಷ್ಟು ನಿಮಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂದ್ರೆ, ನೀವು ಏನು ಯೋಚನೆಯನ್ನ ಮಾಡ್ತೀರಾ ಅಲ್ವಾ, ಅದು ಒಂದು ಶಕ್ತಿ. ನೀವು ಯಾವುದ್ರ ಮೇಲಾದ್ರೂ ಒಂದು ಭಾವನೆಯನ್ನ ಇಡ್ತೀರಾ ಅಲ್ವಾ, ಅದು ವೈಬ್ರೇಷನ್ ಆಗ್ತದೆ. ನೀವು ಮಾತಾಡ್ತೀರಾ ಅಂದ್ರೆ ಅದು ಸಂದೇಶವಾಗ್ತದೆ. ಈ ಶಕ್ತಿ, ಈ ವೈಬ್ರೇಷನ್, ಈ ಸಂದೇಶ ಅದೇ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡ್ಗೆ, ಹಾಗೇನೆ ಅಲ್ಲಿಂದ ಅದು ಯೂನಿವರ್ಸ್ಗೆ ಸೇರುತ್ತೆ. ಬ್ರಹ್ಮಾಂಡ ಅಂದ್ರೆ ಆಕಾಶದಲ್ಲಿ ಕೂತಿರುವಂತಹ ದೇವರು ಅಲ್ಲ, ಅದು ಒಂದು ಜೀವಂತ ಶಕ್ತಿಯ ವ್ಯವಸ್ಥೆಯಾಗಿದೆ. ಅದು ನಿಮ್ಮ ಒಳಗಿನ ಮನಸ್ಸಿನ ಜೊತೆನೇ ಕೆಲಸ ಮಾಡುತ್ತೆ. ನೀವು ನಿಮ್ಮೊಳಗೆ ಏನನ್ನ ನಂಬ್ತೀರೋ ಅದನ್ನೇ ಯೂನಿವರ್ಸ್ಗೆ ಹೇಳ್ತೀರಾ. ಸೊ ಇವಾಗ ಯೂನಿವರ್ಸ್ ಯಾಕೆ ನಿಮ್ಮ ಮಾತನ್ನ ಕೇಳಬೇಕು? ಫಾರ್ ಎಕ್ಸಾಂಪಲ್, ನೀವು ರೇಡಿಯೋ ಆನ್ ಮಾಡ್ತೀರಾ ಅಂದ್ರೆ ಸರಿಯಾದ ಫ್ರೀಕ್ವೆನ್ಸಿಯನ್ನ ಇಡಬೇಕು ಅಲ್ವಾ? ತಪ್ಪು ಫ್ರೀಕ್ವೆನ್ಸಿಯನ್ನ ಇಟ್ಟರೆ ಶಬ್ದ ಬರುತ್ತೆ, ಆದರೆ ಅದರಲ್ಲಿ ಹಾಡು ಬರೋದಿಲ್ಲ. ಅದೇ ರೀತಿ ನಿಮ್ಮ ಮನಸ್ಸೇ ಒಂದು ರೇಡಿಯೋ, ನಿಮ್ಮ ಭಾವನೆಯೇ ಒಂದು ಫ್ರೀಕ್ವೆನ್ಸಿ. ಭಯ, ಅನುಮಾನ, ಕೊರತೆ ಇವು ತಪ್ಪು ತಪ್ಪಾದ ಫ್ರೀಕ್ವೆನ್ಸಿಗಳು. ನಂಬಿಕೆ, ಶಾಂತಿ, ಕೃತಜ್ಞತೆ ಇದು ಸರಿಯಾದ ಫ್ರೀಕ್ವೆನ್ಸಿಗಳು. ನೀವು ಯಾವ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೀರೋ ಯೂನಿವರ್ಸ್ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡುತ್ತೆ ಅಷ್ಟೇ. ತುಂಬಾ ಜನ ಮಾಡುವಂತಹ ದೊಡ್ಡ ದೊಡ್ಡ ತಪ್ಪುಗಳೇನಂದ್ರೆ, ಮೊದಲನೇ ತಪ್ಪು, ಕೇಳ್ತಾರೆ ಆದ್ರೆ ನಂಬೋದಿಲ್ಲ. ಆಯ್ತು ಕೇಳಿದ್ದೀನಿ, ಆದ್ರೆ ಆಗಲ್ಲ ಅಂತ ಅನ್ಸುತ್ತೆ ಅನ್ನುವಂತಹ ಅಪನಂಬಿಕೆ ಇರ್ತದೆ. ಎರಡನೇ ತಪ್ಪು, ಭಯದಿಂದ ಕೇಳ್ತಾರೆ, ಇದಾಗ್ಲೇಬೇಕು, ಆಗದೆ ಹೋದ್ರೆ ಏನಾಗ್ಬಿಡುತ್ತೋ ಅನ್ನೋ ರೀತಿಯ ಭಾವನೆಯಲ್ಲಿ ಕೇಳ್ತಾರೆ. ಮೂರನೇ ತಪ್ಪು, ಬೇಡಿಕೆ ಹಾಕ್ತಾರೆ, ಆದ್ರೆ ಒಳಗಡೆ ಕೊರತೆಯ ಭಾವನೆ ಇರ್ತದೆ. ನಾಲ್ಕನೇ ತಪ್ಪು, ತಮ್ಮನ್ನೇ ತಾವು ಕೀಳಿರಿಮೆಯಿಂದ ನೋಡ್ಕೊಳ್ತಾರೆ, ನಾನು ಯೋಗ್ಯನಲ್ಲ, ನನಗಿದು ಸಾಧ್ಯ ಆಗೋದಿಲ್ಲ ಅಂತ. ಇದನ್ನೆಲ್ಲವನ್ನೂ ಕೂಡ ಯೂನಿವರ್ಸ್ ಕೇಳ್ತಾನೆ ಇರುತ್ತೆ. ಸೊ ಹಾಗಿದ್ದಾಗ ಯೂನಿವರ್ಸ್ ಜೊತೆ ಮಾತನಾಡುವಂತಹ ಹಂತ ಹಂತವಾದ ವಿಧಾನಗಳು ಯಾವ್ದ್ಯಾವ್ದು? ಸೊ ಇವಾಗ ಇದನ್ನ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ಹಾಗೇನೆ ಇದನ್ನ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಜೀವನವನ್ನ ಬದಲಾಯಿಸುವಂತಹ ಟೆಕ್ನಿಕ್ ಅನ್ನ ನಾನಿವಾಗ ಹೇಳ್ತೇನೆ. ಆದ್ರಿಂದ ಪ್ರತಿಯೊಬ್ಬರು ಇದನ್ನ ನೋಟ್ಸ್ ಮಾಡಿ ಇಟ್ಕೊಂಡು ನಿಮ್ಮ ಡೈಲಿ ಲೈಫಲ್ಲಿ ಇದನ್ನ ಪ್ರಾಕ್ಟಿಕಲ್ ಆಗಿ ಅಳವಡಿಸ್ಕೊಳ್ಳಿ. ಸ್ಟೆಪ್ ನಂಬರ್ 1, ಮನಸ್ಸಿನ ತಯಾರಿ. ಹೌದು ಸ್ನೇಹಿತರೆ, ಸೊ ಈ ಮನಸ್ಸಿನ ತಯಾರಿಯನ್ನ ಮೊದಲು ಶಾಂತವಾಗಿ ಕೂತ್ಕೊಳ್ಳಿ, ಮೊಬೈಲ್ ಅನ್ನ ಪಕ್ಕಕ್ಕಿಡಬೇಕು, ಕಣ್ಣುಗಳನ್ನ ಪ್ರಶಾಂತವಾಗಿ ಮುಚ್ಚಬೇಕು, 3 ಸಾರಿ ಆಳವಾದ ಉಸಿರಾಟವನ್ನ ಮಾಡಬೇಕು.
ಆ ಉಸಿರಾಟ ಮಾಡುವಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸಿಗೆ ಈ ವಿಧಾನವಾಗಿ ಹೇಳ್ಕೊಳ್ಳಿ: ಈ ಕ್ಷಣ ನಾನು ಸುರಕ್ಷಿತನಾಗಿದ್ದೇನೆ, ಈ ಕ್ಷಣ ನಾನು ತುಂಬ ಪ್ರಶಾಂತವಾಗಿದ್ದೇನೆ. ಈ ರೀತಿ ಹೇಳಿಕೊಳ್ತಾ ಆಳವಾದ ಉಸಿರಾಟವನ್ನು ಮಾಡಬೇಕು. ಇನ್ನು ಸ್ಟೆಪ್ ನಂಬರ್ 2, ಸ್ಪಷ್ಟವಾದ ಕನಸು. ಸ್ನೇಹಿತರೆ, ಇಲ್ಲಿ ಗೊಂದಲ ಬೇಡ. ಹಣ ಬೇಕು ಅಂದರೆ ಅಷ್ಟೇ ಸಾಲೋದಿಲ್ಲ, ಎಷ್ಟು ಬೇಕು, ಯಾವ ರೀತಿ ಬೇಕು, ಮನಸ್ಸಿನಲ್ಲಿ ಸ್ಪಷ್ಟವಾದ ಚಿತ್ರ ಅನ್ನೋದು ಇರಬೇಕು. ಸ್ಟೆಪ್ ನಂಬರ್ 3, ಭಾವನೆಯನ್ನ ಸೇರಿಸೋದು. ಕೇವಲ ಮಾತು ಮಾತ್ರ ಅಲ್ಲ ಸ್ನೇಹಿತರೆ, ಆ ಕನಸು ನಿಜವಾಗ್ಲೂ ಆಗಿದ್ರೆ ಹೇಗಿರುತ್ತೆ ಅನ್ನುವಂತಹ ಭಾವನೆ, ಆ ಸಂತೋಷ, ಆ ಶಾಂತಿ, ಆ ತೃಪ್ತಿಯ ಭಾವನೆ ಅನ್ನೋದು ನೀವು ಅನುಭವಿಸಬೇಕು. ಸ್ಟೆಪ್ ನಂಬರ್ 4, ಯೂನಿವರ್ಸ್ ಜೊತೆ ಮಾತನಾಡುವಂತಹ ಪದಗಳು ಯಾವ ರೀತಿಯಾಗಿರಬೇಕು? ಮೃದುವಾಗಿ, ಭಕ್ತಿಯಿಂದ ಇರಬೇಕು. ಫಾರ್ ಎಕ್ಸಾಂಪಲ್, ಡಿಯರ್ ಯೂನಿವರ್ಸ್, ನಾನು ಈಗ ನನ್ನ ಹೃದಯದಿಂದ ಮಾತಾಡ್ತಾ ಇದ್ದೇನೆ, ಈ ರೀತಿಯಾಗಿರಬೇಕು. ಬೇಡಿಕೆನೂ ಬೇಡ, ಆಜ್ಞೆನೂ ಬೇಡ, ಕೇವಲ ನಂಬಿಕೆ ಮಾತ್ರ ಇರಬೇಕು. ಸ್ಟೆಪ್ ನಂಬರ್ 5, ವಿಜುವಲೈಸೇಷನ್. ಕಣ್ಣು ಮುಚ್ಚಿ ನಿಮ್ಮ ಕನಸು ಈಗಾಗಲೇ ಆಗಿರುವಂತೆ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ಮುಖದಲ್ಲಿ ನಗು, ನಿಮ್ಮ ಹೃದಯದಲ್ಲಿ ಶಾಂತಿ ತುಂಬಿರಲಿ. ಸೊ ಇಷ್ಟೆಲ್ಲ ಆದಮೇಲೆ ಲಾಸ್ಟಲ್ಲಿ ನೀವು ಸ್ಟೆಪ್ ನಂಬರ್ 6, ಕೃತಜ್ಞತೆಯಿಂದ ಇರಬೇಕು. ಇದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಇವಾಗ ಆಲ್ರೆಡಿ ನಾನು ಸಕ್ಸಸ್ ಆಗಿದ್ದಕ್ಕೆ ಧನ್ಯವಾದಗಳು, ನನಗೆ ಸಿಕ್ಕಿದೆ ಅನ್ನೋ ಭಾವನೆಯಿಂದ ನೀವು ಕೃತಜ್ಞತೆಯನ್ನು ತಿಳಿಸ್ಬೇಕಾಗತ್ತೆ. ಸ್ಟೆಪ್ ನಂಬರ್ 7, ಅದನ್ನು ಬಿಟ್ಬಿಡಿ ಹಾಗೂ ನಂಬಿಕೆ ಇರಲಿ. ಪದೇ ಪದೇ ಯೋಚನೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಆತಂಕವನ್ನ ಪಡಬೇಡಿ. ಬ್ರಹ್ಮಾಂಡ ಕೆಲಸ ಮಾಡ್ತಾನೆ ಇರುತ್ತೆ, ಅದ್ರ ಬಗ್ಗೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ 7 ಸ್ಟೆಪ್ಸ್ ಅನ್ನ ನೀವು ಪ್ರತಿನಿತ್ಯ ಬಿಟ್ಟು ಬಿಡದೇನೆ ನಿಮ್ಮ ಗೋಲ್ಗೋಸ್ಕರ ನೀವು ಇದನ್ನ ಅಪ್ಲೈ ಮಾಡ್ಕೊಂಡ್ರೆ 100% ನಿಮ್ಮ ಗೋಲ್ ಅನ್ನೋದು ರೀಚ್ ಆಗ್ತೀರಾ. ಸೊ ಅದ್ರ ಜೊತೆಗೆ ಈಗ ಕೆಲವೊಂದಿಷ್ಟು ಮೋಸ್ಟ್ ಪವರ್ಫುಲ್ ಅಫರ್ಮೇಷನ್ಸ್ ಅನ್ನ ನಾನು ನಿಮಗೆ ಹೇಳ್ತೇನೆ, ಅವನ್ನು ಕೂಡ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಇವುಗಳನ್ನೆಲ್ಲವನ್ನು ಕೂಡ ನೀವು ದಿನಕ್ಕೆ 2 ಬಾರಿ ಕೇಳಿ. ಯೂನಿವರ್ಸ್ ನನ್ನ ಪರ ಕೆಲಸ ಮಾಡ್ತಾ ಇದೆ, ನನ್ನ ಕನಸು ನನಗೆ ಯೋಗ್ಯವಾದದ್ದು, ನಾನು ಕೇಳಿದ್ದು ಸರಿಯಾದ ಸಮಯದಲ್ಲಿ ನನಗೆ ಸರಿಯಾಗಿ ಸಿಗುತ್ತೆ, ನಾನು ಶಾಂತನಾಗಿದ್ದೇನೆ, ವಿಶ್ವಾಸದಿಂದ ಇದ್ದೇನೆ, ನನ್ನ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತಿವೆ, ನಾನು ಭಯವನ್ನ ಬಿಡ್ತಾ ನಂಬಿಕೆಯನ್ನ ಹಿಡಿದುಕೊಂಡಿದ್ದೇನೆ, ನಾನು ಯಾವಾಗಲೂ ಕೃತಜ್ಞತೆಯ ಭಾವನೆಯಿಂದ ತುಂಬಿದ್ದೇನೆ. Thank you universe, thank you universe, thank you universe. So universe ಜೊತೆ ಮಾತನಾಡೋದಕ್ಕೆ ಉತ್ತಮವಾದ ಸಮಯ ಹಾಗೂ ಜಾಗ ಯಾವುದು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಗೂ ರಾತ್ರಿ ಮಲಗಿಕೊಳ್ಳೋದಕ್ಕಿಂತ 10 ನಿಮಿಷಗಳ ಮುಂಚೆ. ತುಂಬ ಪ್ರಶಾಂತವಾಗಿ ಮೌನದಲ್ಲಿರಬೇಕು, ತುಂಬ ಕಡಿಮೆ ಬೆಳಕು ಅನ್ನೋದಿರಬೇಕು. ನೀವು ಯೂನಿವರ್ಸ್ ಜೊತೆ ಮಾತಾಡಬೇಕಾದ್ರೆ ನಿಮ್ಮ ಬೆನ್ನು ಹುರಿ ಅನ್ನೋದು ನೇರವಾಗಿ ಧ್ಯಾನಸ್ಥರಾಗಿ ಕೂತ್ಕೊಂಡು ಮಾತಾಡಬೇಕು. ಕೈ ಹೃದಯದ ಮೇಲೆ ಇಟ್ಟು ಮಾತನಾಡಿದ್ರೆ ಶಕ್ತಿ ಅನ್ನೋದು ಹೆಚ್ಚು ಕೆಲಸ ಮಾಡ್ತದೆ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಯೂನಿವರ್ಸ್ ನಮ್ಮ ಭಾವನೆಗೆ ಯಾವ ರೀತಿ ಸ್ಪಂದಿಸ್ತಾ ಇದೆ, ಯಾವ ರೀತಿ ಉತ್ತರ ಕೊಡ್ತಾ ಇದೆ ಅನ್ನೋದಕ್ಕೆ ಕೆಲವೊಂದಿಷ್ಟು ಸೈನ್ಸನ್ನು ನಾನು ನಿಮಗೆ ಹೇಳ್ತೇನೆ. ಸೊ ಪದೇ ಪದೇ ಒಂದೇ ಸಂಖ್ಯೆ ಅನ್ನೋದು ಕಾಣಿಸೋದು, ಅಕಸ್ಮಾತಾಗಿ ಅವಕಾಶ ಅನ್ನೋದು ಬರೋದು, ಸರಿಯಾದ ವ್ಯಕ್ತಿ ಅನ್ನೋದು ಭೇಟಿಯಾಗೋದು, ಮನಸ್ಸಿನಲ್ಲಿ ಯಾವಾಗಲೂ ಶಾಂತದಿಂದ ಇರೋದು, ಇವೆಲ್ಲವೂ ಕೂಡ ಯೂನಿವರ್ಸ್ ನಿಮಗೆ ಕೊಡ್ತಾ ಇರುವಂತಹ ಸಂಕೇತಗಳು. ಸೊ ಆದ್ರಿಂದ ಇವಾಗ ನಾನು ಹೇಳೋ ಹಾಗೇನೆ ನೀವು ಕೂಡ ನಾನು ಹೇಳಿದ ನಂತರ ನೀವು ರಿಪೀಟ್ ಮಾಡಿ. ಸೊ ಎಲ್ಲರೂ ಇವಾಗ ನನ್ನ ಜೊತೆ ಹೇಳಿ, ಡಿಯರ್ ಯೂನಿವರ್ಸ್, ನಾನು ನನ್ನ ಹೃದಯದಿಂದ ಮಾತಾಡ್ತಾ ಇದ್ದೇನೆ. ನಾನು ನನ್ನ ಕನಸಿಗೆ ಯೋಗ್ಯವಾದವನು. ನನ್ನ ಕನಸು ನನಗೆ ಯೋಗ್ಯವಾದದ್ದು. ನಾನು ಯೂನಿವರ್ಸ್ ಮೇಲೆ ಸಂಪೂರ್ಣವಾದ ನಂಬಿಕೆಯನ್ನು ಇಟ್ಟಿದ್ದೇನೆ. Thank you universe, thank you universe, thank you universe. ಸ್ನೇಹಿತರೆ, ನೀವು ಒಬ್ಬರಲ್ಲ, ಯೂನಿವರ್ಸ್ ನಿಮ್ಮ ಜೊತೆ ಇದೆ. ನಂಬಿಕೆ ಇಡಿ, ಶಾಂತವಾಗಿರಿ, ಕನಸನ್ನು ಬಿಡಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ರೆ, ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮ Knowledge For Life In Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಕನಸು ಈಗಾಗಲೇ ನಿಮ್ಮ ಹತ್ರ ಬರ್ತಾ ಇದೆ, ನಂಬಿ ಸ್ವೀಕರಿಸಿ. ಸೊ ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮತ್ತೊಂದಿನ ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಿಮ್ಮ ಸಹೋದರ. Thank you for watching this video. Jai Hind.